ಸದ್ಯ ಅತ್ಯಂತ ಮುಖ್ಯವಾದ ಸಂಗತಿ ಏನು? ನೀವು ಜೀವಂತವಿರೋದು ಅಲ್ವಾ? ನೋಡಿ, ಜಗತ್ತಲ್ಲಿ ಪ್ರತಿದಿನ ಲಕ್ಷಾಂತರ ಜನರು ಸಾಯ್ತಾರೆ. ಸಹಜ ಸಾವು. ಲಕ್ಷಾಂತರ ಜನರು ಸಾಯ್ತಾರೆ. ಆದರೆ ನೀವು ಸಾಯಲಿಲ್ಲ. ನಾಳೆ ಬೆಳಗ್ಗೆ ಎದ್ರಿ, ಚೆಕ್ ಮಾಡಿ, ಬದುಕಿದೀನಾ? ನೀವು ಬದುಕಿದ್ರೆ ಒಂದು ಮುಗುಳ್ನಗುವನ್ನ ಬೀರ್ತೀರಾ? ಜೀವಂತವಿದ್ರೆ. ಇಲ್ದಿದ್ರೆ ಅದೇನ್ ಬೇಡ. ಆಮೇಲೆ ಟೈಮ್ ಚೆಕ್ ಮಾಡಿ, ಹನ್ನೊಂದೂವರೆ, ಇನ್ನೂ ಬದುಕಿದ್ದೀರಿ. ಇದನ್ನ ಜೋಕ್ ಅನ್ಕೋಬೇಡಿ. ಇಲ್ಲಿ ಉರುಳಿ ಹೋಗ್ತಿರೋದು ಸಮಯ ಅಲ್ಲ, ಇದು ನಿಮ್ಮ ಜೀವನ ಉರುಳಿ ಹೋಗ್ತಿರೋದು. ಇದನ್ನ ಪ್ರಾಮಿಸ್ ಮಾಡ್ತೀರಾ? ಪ್ರತಿ ಸಲ ವಾಚ್ ನೋಡಿದಾಗ್ಲೂ ನೀವೊಂದು ಮುಗುಳ್ನಗುವನ್ನ ಬೀರಬೇಕು, ಇನ್ನೂ ಜೀವಂತವಿದ್ದೀನಿ ಅಂತ.